Pradeep Eshwar, ನೀನು ಕತ್ಲಲ್ಲಿ ಕಾಣಲ್ಲ, ಬೆಳಕಲ್ಲಿ ಹೊಳೆಯಲ್ಲ. ನೀನು ಚಿಕ್ಕಬಳ್ಳಾಪುರದ ಗೌಡ್ರುಗಳು ಸುಧಾಕರ್ ಅವ್ರ ಬಗ್ಗೆ ಒಂದು ಸಣ್ಣ ಮುನಿಸಿಂದಾಗಿ ನಿನ್ನಂಥ ಒಬ್ಬನ್ನ ತಲೆಕೆಟ್ಟವನ್ನ ಗೆಲ್ಲಿಸಿದೀವಿ ಅಂತ ಅವ್ರಿಗೆ ಅರಿವಾಗಿದೆ. ನೆಕ್ಸ್ಟ್ ಟೈಮ್ ಗೌಡ್ರು ಬಲಿಜರು ಎಲ್ಲ ಸೇರಿ ನಿನ್ನ ಬಡ್ದು ಓಡಿಸ್ತಾರೆ ಬಿಡು. ಆದರೆ ನೀನು ಮೊನ್ನೆ ನನಗೆ ಹೇಳಿಕೆ ನನ್ನ ಬಗ್ಗೆ, ನನ್ನ ತಾಯಿ ಬಗ್ಗೆ ದೃಷ್ಟಿಯಲ್ಲಿಟ್ಕೊಂಡು ನಿಂದನಾತ್ಮಕವಾಗಿ ಹೇಳಿಕೆ ಕೊಟ್ಟಿದ್ದಿಲ್ಲ, ಅದಕ್ಕೆ ನಿಂದೇ ಭಾಷೆಯಲ್ಲಿ ಉತ್ತರ ಕೊಡ್ತೀನಿ ನೋಡು. Pradeep Eshwar, ಮುಳ್ಳಂದಿ ಮುಖ ಇರುವಂತಹ ಕರ್ನಾಟಕದ ಏಕೈಕ ಕಾಮಿಡಿ ಪೀಸು ನಿಮ್ಮಪ್ಪಂಗೆ ಮಾತ್ರ ಹುಟ್ಟಿರೋದಪ್ಪ. ಇನ್ಯಾರು ವಾರಸುದಾರ ಅದಕ್ಕೆ ಬರಲ್ಲ, ಆಸ್ತಿ ಕೇಳಕ್ಕೆ ಬರಲ್ಲ. ಆ ಕಾಮಿಡಿ ಪೀಸು ಕರ್ನಾಟಕದಲ್ಲಿ ಒಂದೇ ಇರೋದು, ಅದು ನಿಮ್ಮಪ್ಪ ಮಾತ್ರ ಹುಟ್ಟಿರೋದು. ಆದರೆ ನಮ್ಮಪ್ಪ ಏನಾದ್ರೂ ಕೂಡ ಅವ್ರ ಪ್ರಾಯದಲ್ಲಿ ಚಿಕ್ಕಬಳ್ಳಾಪುರದ ಕಡೆ ಹೋಗಿದ್ರೆ ನೀನು ಭಾಳ ಸುಂದರವಾಗಿ ಹುಟ್ಟುತ್ತಾ ಇದ್ದೆ. ನೀನು ಇನ್ನೊಂದು ಸಾರಿ ವೈಯಕ್ತಿಕವಾಗಿ ಮಾತಾಡ್ತಾ ಇರ್ಬೇಕಾದ್ರೆ ಎಚ್ಚರಿಕೆಯಿಂದ ಇರಬೇಕು ಮಗನೇ. ಇದನ್ನು ನಿನಗೆ ವಾರ್ನಿಂಗ್ ಕೊಟ್ಟು ಹೇಳ್ತಾ ಇದ್ದೀನಿ.
ನನ್ನನ್ನು Pradeep Eshwar ನೀನು ಒಬ್ಬ ಅಪ್ಪನಿಗೆ ಹುಟ್ಟಿದ್ರೆ ಅಂತ ಕೇಳಿದ್ರು. ನಾನು ಟೀಚರು, ಆನ್ಸರ್ ಹೇಳ್ತಿರ್ತೀನಿ. ಆಸ್ತಿಯಲ್ಲಿ ಭಾಗ ಬೇಕಾ ಅಂತ ಕೇಳಿದೆ. ಇವತ್ತೇನೋ ಹೇಳಿದ್ದಾರೆ, ಕತ್ಲಲ್ಲಿ Pradeep Eshwar ಕಾಣಿಸಲ್ಲ ಅಂತ. ನಿನಗೇನು ಬರಗಾಲ ಗುರು, ಕತ್ತಲ್ಲಿ ನನ್ನನ್ನು ಹುಡುಕ್ತಾ ಇದೀಯಾ? ಇಷ್ಟು ಬರಗಾಲ ಬಂದಿದ್ಯಾ ನಿನಗೆ ಗುರು, ಕತ್ಲಲ್ಲಿ ನನ್ನನ್ನು ಯಾಕೆ ಹುಡುಕ್ತೀಯಾ? ಛೇ, ನಾಚಿಕೆ ಆಗಲ್ವಾ ಪ್ರತಾಪ ನಿನಗೆ? ನಾನು ಹಂಗಲ್ಲ ಗುರು, ಕತ್ಲಲ್ಲಿ ನನ್ನನ್ನು ಯಾಕೆ ನೀನು ಹುಡ್ಕಕ್ಕೆ ಬರ್ತೀಯಾ ಅಂತ. ಎರಡನೇದು, Prathap Simha ಅವರು ಅವ್ರ ತಂದೆಯವರು ಚಿಕ್ಕಬಳ್ಳಾಪುರಕ್ಕೆ ಬಂದಿದ್ದಿದ್ರೆ ನಾನು ಸುಂದರವಾಗಿ ಹುಡ್ತಿದ್ನಂತೆ. ನಮ್ಮ ತಂದೆ ನಿಮ್ಮ ಊರಿಗೆ ಬರಲಿಲ್ಲ ಅಂತ ಬೇಜಾರ? ನಾನು ಕಳ್ಸಕ್ ರೆಡಿ ಇಲ್ಲ ಗುರು, ನಮ್ದು ಸಂಪ್ರದಾಯ ಕುಟುಂಬ. ಮತ್ತೆ ಇನ್ನೇನೋ ಹೇಳಿದೆ. ಮತ್ತೆ ಅವರು ಸ್ಟೇಟ್ಮೆಂಟ್ ದಯವಿಟ್ಟು ನೀನು ರಿವೈಂಡ್ ಮಾಡ್ಕೊಂಡು ನೋಡ್ಬೇಕು ಗುರು. ಮುಳ್ಳಂದಿ ಒಂದು ಕತೆ ಹೇಳ್ತಾರೆ Prathap Simha, ಮುಳ್ಳಂದಿ ನಮ್ಮ ತಂದೆಗೆ ಹುಟ್ಟಿದ್ದು ಅಂತ. ನಾನು ಅದೇ ಅಲ್ಲ ಗುರು ಹೇಳಿದ್ದು, ಈ ಸ್ಟೋರಿಯಲ್ಲಿ ನೀನು ಮುಳ್ಳಂದಿ ಅಷ್ಟೇ.
ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಆರಂಭದಲ್ಲಿ ಇಬ್ಬರ ಮಾತನ್ನು ಕೂಡ ಕೇಳಿಸ್ಕೊಂಡ್ರಿ. ಸದ್ಯ ಇಡೀ ರಾಜ್ಯಾದ್ಯಂತ ಚರ್ಚೆಗೆ ಒಳಪಟ್ಟಿರುವಂತಹ ಮಾತುಗಳು, ಜನ ಛೀ ತೂ ಅಂತ ಉಗಿತಿರುವಂತಹ ಮಾತುಗಳು, ಇಬ್ಬರ ಬಗ್ಗೆಯೂ ಕೂಡ ನಾನು ಹೇಳಬೇಕಾಗಿಲ್ಲ, ರಾಜ್ಯದ ಜನರಿಗೆ ಗೊತ್ತಿರುವಂತಹ ವಿಚಾರ. ಒಂದು ಕಡೆ Prathap Simha, ಮತ್ತೊಂದು ಕಡೆಯಿಂದ Pradeep Eshwar. Prathap Simha ಪತ್ರಕರ್ತರಾಗಿ ಹೆಸರನ್ನ ಮಾಡಿದಂಥವ್ರು, ರಾಜಕಾರಣಕ್ಕೆ ಎಂಟ್ರಿ ಕೊಟ್ಟರು, ಸಂಸದರಾದ್ರು, ನಿರಂತರವಾಗಿ ಸಂಸದರಾದ್ರು. ಅದಾದ ಬಳಿಕ ಬೇರೆ ಬೇರೆ ಕಾರಣಗಳಿಗಾಗಿ ಟಿಕೆಟ್ ಸಿಗಲಿಲ್ಲ. ಸದ್ಯಕ್ಕೆ ಮಾಜಿ ಸಂಸದರು ಅಂತ ಕರೆಸ್ಕೊಳ್ತಾ ಇದ್ದಾರೆ. ಒಟ್ಟಾರೆಯಾಗಿ ಭರವಸೆಯ ಯುವ ನಾಯಕ, ಒಂದಷ್ಟು ಮಂದಿ ಅವರನ್ನ ಸ್ಫೂರ್ತಿಯಾಗಿಯೂ ಕೂಡ ತೆಗೆದುಕೊಂಡಿದ್ರು. ಜೊತೆಗೆ ಅವರಲ್ಲಿ ಒಂದು ರೀತಿಯಲ್ಲಿ ಭರವಸೆ ಇತ್ತು ಜನರಿಗೆ, ಏನೋ ಮಾಡ್ತಾರೆ ಎನ್ನುವಂತ ರೀತಿಯಲ್ಲಿ. ಇನ್ನೊಂದು ಕಡೆಯಿಂದ Pradeep Eshwar ಮಕ್ಕಳಿಗೆ ಕೋಚಿಂಗ್ ಅನ್ನ ಕೊಡ್ತಿದ್ದಂತಹ ವ್ಯಕ್ತಿ, ತನ್ನದೇ ಆದಂತ ಒಂದು ಅಕಾಡೆಮಿಯನ್ನ, ಕೋಚಿಂಗ್ ಅಕಾಡೆಮಿಯನ್ನ ಕಟ್ಟಿದ್ದಂತಹ ವ್ಯಕ್ತಿ, ಬಡತನದಿಂದ ಒಂದು ಹಂತಕ್ಕೆ ಬಂದಂತಹ ವ್ಯಕ್ತಿ. ಹೀಗಾಗಿ ರಾಜ್ಯದ ಜನರ ಗಮನವನ್ನ ಸೆಳೆದಿದ್ರು.
ಶಾಸಕರಾದ್ರು. ಅದಾದ ಬಳಿಕವೂ ಕೂಡ ಭರವಸೆಯನ್ನ ಮೂಡಿಸಿದಂತ ನಾಯಕ ಅಂತ ಪ್ರತಿಯೊಬ್ಬರು ಕೂಡ ಕರಿತಾ ಇದ್ರು. ಒಂದಷ್ಟು ಮಂದಿ ಇವರನ್ನು ಕೂಡ ಸ್ಫೂರ್ತಿಯಾಗಿ ತೆಗೆದುಕೊಂಡಿದ್ರು. ಒಟ್ಟಾರೆಯಾಗಿ ಇಬ್ಬರನ್ನೂ ಕೂಡ ಸಾಕಷ್ಟು ಮಂದಿ ಸ್ಫೂರ್ತಿಯಾಗಿ ತೆಗೆದುಕೊಂಡಿದ್ರು. ಚಿಕ್ಕ ವಯಸ್ಸಿಗೆ ಒಬ್ರು ಸಂಸದರಾಗಿದ್ದಾರೆ, ಒಬ್ರು ಶಾಸಕರಾಗಿದ್ದಾರೆ, ರಾಜ್ಯದ ಗಮನ ಸೆಳೆಸಿದ್ದಾರೆ ಎನ್ನುವಂತ ರೀತಿಯಲ್ಲಿ. ಆದ್ರೆ ಯಾವ ಇಬ್ಬರು ನಾಯಕರು ಭರವಸೆಯನ್ನ ಮೂಡಿಸಿದ್ರು ಅದೇ ಇಬ್ಬರು ನಾಯಕರು ಅವರ ಕೈಯಾರೆ ಇದೀಗ ಜನರಿಂದ ಚೀ ಥೂ ಅಂತ ಉಗಿಸಿಕೊಳ್ತಾ ಇದ್ದಾರೆ. ಅಂತಹ ಮಾತುಗಳು. ಒಂದು ಕಡೆಯಿಂದ ಪ್ರತಾಪ್ ಸಿಂಹ ಮಾತನ್ನ ಕೇಳಿಸ್ಕೊಂಡ್ರಿ, ಯಾರು ಶುರು ಮಾಡಿದ್ರೋ ಏನೋ ಗೊತ್ತಿಲ್ಲ, ಒಟ್ಟಾರೆಯಾಗಿ ಇಬ್ಬರು ಕೂಡ ಒಬ್ರಿಗೊಬ್ರು ಕೌಂಟರ್ನ ಕೊಡ್ಕೊಂಡು ಮುಂದುವರಿತಾನೆ ಇದ್ದಾರೆ. ಅದರಲ್ಲೂ ಪ್ರತಾಪ್ ಸಿಂಹ ಮಾತು ಇದು ಸಿಕ್ಕಾಪಟ್ಟೆ ಈಗ ಚರ್ಚೆಗೆ ಒಳಪಟ್ಟಿರೋದು. ಪ್ರತಾಪ್ ಸಿಂಹ ಹೇಳ್ತಾ ಹೋಗ್ತಾರೆ, ನನ್ನ ತಂದೆ ಪ್ರಾಯದಲ್ಲಿ ಇದ್ದಾಗ ಚಿಕ್ಕಬಳ್ಳಾಪುರಕ್ಕೆ ಬಂದಿದ್ರೆ ನೀನು ಸುಂದರವಾಗಿ ಹುಡ್ತಿದ್ದಿ Pradeep Eshwar ಅಂತ ಹೇಳ್ತಾ ಹೋಗ್ತಾರೆ. ಈ ಏಕವಚನದಲ್ಲಿ ಕರೆಯೋದು, ಬೇರೆ ಬೇರೆ ರೀತಿ ನಿಲ್ಸೋದು ಇವೆಲ್ಲವೂ ಕೂಡ ಸರ್ವೇ ಸಾಮಾನ್ಯ ಬಿಡಿ ರಾಜಕಾರಣದಲ್ಲಿ. ಆದ್ರೆ ಅದೆಲ್ಲವನ್ನು ಕೂಡ ಮೀರಿ ಪ್ರತಾಪ್ ಸಿಂಹ ಏನ್ ಹೇಳ್ತಾರೆ ಹೇಳಿ, ಚಿಕ್ಕಬಳ್ಳಾಪುರಕ್ಕೆ ನನ್ನ ತಂದೆ ಪ್ರಾಯದಲ್ಲಿ ಇದ್ದಾಗ ಬಂದಿದ್ರೆ ನೀನ್ ಸುಂದರವಾಗಿ ಹುಡ್ತಿದ್ದಿ ಅಂತ. ಅದೇನು ಅನ್ನೋದನ್ನ ನಾವು ಡಿಕೋಡ್ ಮಾಡುವಂತ ಅವಶ್ಯಕತೆ ಇಲ್ಲ, ಅಥವಾ ಅದನ್ನ ನಾನು ಬಿಡಿಸಿ ಹೇಳಬೇಕಾಗಿಲ್ಲ. ಪ್ರತಾಪ್ ಸಿಂಹ ಮಾತಿನ ಅರ್ಥ ಏನು ಅಂತ ನಿಮಗೆ ಬಹಳ ಸ್ಪಷ್ಟವಾಗಿ ಅರ್ಥ ಆಗಿರುತ್ತೆ. ಇನ್ನೊಂದು ಕಡೆ ಅದಕ್ಕೆ ಪ್ರದೀಪ್ ಈಶ್ವರ್ ಏನಂತ ಕೌಂಟರ್ ಕೊಡ್ತಾರೆ ಅದಕ್ಕೆ? ಪ್ರದೀಪ್ ಈಶ್ವರ್ ಆದ್ರೂ ಆ ಸಂದರ್ಭದಲ್ಲಿ ಸಂಯಮವನ್ನ ತೋರಬಹುದಿತ್ತು. ಆದ್ರೆ ಪ್ರದೀಪ್ ಈಶ್ವರ್ ಏನ್ ಹೇಳ್ತಾರೆ, ನನ್ನ ತಂದೆ ನಿಮ್ಮೂರಿಗೆ ಬಂದಿಲ್ಲ ಅಂತ ನಿನಗೆ ಬೇಜಾರ ಪ್ರತಾಪ್ ಸಿಂಹ ಅಂತ ಕೇಳ್ತಾರೆ. ಏನ್ ಹೇಳ್ಬೇಕು ಹೇಳಿ? ನಾನು ಒಬ್ರಿಗಿಂತ ಒಬ್ರು ಕಡಿಮೆ ಇಲ್ಲ ಎನ್ನುವ ರೀತಿಯಲ್ಲಿ, ಅದು ಬೇರೆ ವಿಚಾರದಲ್ಲ, ಬೇರೆ ವಿಚಾರದಲ್ಲಿ ಈ ರೀತಿಯ ಪೈಪೋಟಿಯನ್ನು ನಡೆಸಲಿ, ಬೇರೆ ವಿಚಾರದಲ್ಲಿ ಒಂದು ವಾಕ್ಸಮರವನ್ನು ನಡೆಸಲಿ, ಅಭಿವೃದ್ಧಿ ವಿಚಾರವೋ ಅಥವಾ ಒಂದು ಒಳ್ಳೆ ವಿಚಾರಕ್ಕೆ ಸಂಬಂಧಪಟ್ಟಾಗ. ಆದ್ರೆ ಯಾವ ವಿಚಾರದಲ್ಲಿ ಇವರಿಬ್ಬರ ನಡುವೆ ಪೈಪೋಟಿ ನಡೀತಾ ಇರೋದು, ಅಥವಾ ಯಾವ ವಿಚಾರಕ್ಕೆ ಇವರಿಬ್ರು ಒಬ್ರು ಕೌಂಟ್ರು ಹಾಗೆ ರೀಕೌಂಟರ್ನ ಕೊಡ್ತಾ ಇರೋದು? ಇಲ್ಲಿವರೆಗೆ ನಾನು ನೋಡಿದ ಹಾಗೆ ಯಾವ ರಾಜಕಾರಣಿಗಳು ಕೂಡ ಏಕವಚನದಲ್ಲಿ ನಿಂತ್ಕೊಳ್ತಾ ಇದ್ರು ಅಥವಾ ಬೇರೆ ಬೇರೆ ಹಂತಕ್ಕೆಲ್ಲವೂ ಕೂಡ ಹೋಗಿತ್ತು, ಆಣೆ ಪ್ರಮಾಣ ಈ ರೀತಿ ಎಲ್ಲವೂ ಕೂಡ ನಮ್ಮ ರಾಜ್ಯದಲ್ಲಿ ನಡೆದು ಹೋಗಿಬಿಟ್ಟಿದ್ದಾವೆ, ಅದೆಲ್ಲವನ್ನು ಕೂಡ ನೋಡಿದ್ದೇವೆ. ಆದ್ರೆ ಯಾವ ರಾಜಕಾರಣಿಗಳೂ ಕೂಡ ತಮ್ಮ ನಾಲಿಗೆಯ ತೆವಲನ್ನ ತೀರಿಸಿಕೊಳ್ಳೋದಿಕ್ಕೆ ಅಥವಾ ತಮ್ಮ ಬೇರೆ ಬೇರೆ ಒಂದಷ್ಟು ರಾಜಕೀಯ ಕಾರಣಗಳಿಗಾಗಿ ತಮ್ಮ ತಾಯಿಯನ್ನ ಬೀದಿಗೆ ತಂದು ಚರ್ಚೆಗೆ ಒಳಪಡಿಸುವಂತ ಕೆಲಸವನ್ನ ಯಾರೂ ಕೂಡ ಮಾಡಿರ್ಲಿಲ್ಲ. ಆದ್ರೆ ಈಗ ಪ್ರತಾಪ್ ಸಿಂಹ ಪ್ರದೀಪ್ ಈಶ್ವರ್ ತಾಯಿ ಬಗ್ಗೆ ಮಾತಾಡ್ತಾರೆ, ಪ್ರದೀಪ್ ಈಶ್ವರ್ ಪ್ರತಾಪ್ ಸಿಂಹ ತಾಯಿ ಬಗ್ಗೆ ಮಾತಾಡ್ತಾರೆ. ಇದೆಲ್ಲ ಒಂದು ಕಡೆಯಿಂದ ಆದ್ರೆ ಬಹಳ ದುರಂತ ಅಂದ್ರೆ ಅಥವಾ ಬಹಳ ಬೇಸರದ ಸಂಗತಿ ಅಂದ್ರೆ, ನಾನು ಒಂದಷ್ಟು ಕಮೆಂಟ್ಸ್ಗಳನ್ನ ನೋಡ್ತಾ ಇದ್ದೆ. ನನ್ನ ನಿರೀಕ್ಷೆ ಏನಾಗಿತ್ತು ಅಂದ್ರೆ, ಪ್ರತಾಪ್ ಸಿಂಹ ಮಾತಿಗೆ ಜನ ಉಗಿತಾ ಇರ್ತಾರೆ, ಹಾಗೆ ಪ್ರದೀಪ್ ಈಶ್ವರ್ ಮಾತಿಗೂ ಕೂಡ ಜನ ಉಗಿತಿರ್ತಾರೆ ಅಂತ. ಹೌದು, ಸಾಕಷ್ಟು ಜನ ಅವ್ರಿಗೆ ಉಗಿತಾ ಇದ್ದಾರೆ, ಅಸಹ್ಯ ಅಂತಿದ್ದಾರೆ, ನೀವಿಬ್ರು ಯಾಕಾದ್ರೂ ನಮ್ಮ ಜನಪ್ರತಿನಿಧಿಗಳು ಆದ್ರೂ ಅಂತಿದ್ದಾರೆ, ನೀವು ಒಂದು ಕ್ಷೇತ್ರವನ್ನ ಪ್ರತಿನಿಧಿಸುವಂತ ಕೆಪಾಸಿಟಿ ಇದೆಯಾ ನಿಮಗೆ ಎನ್ನುವ ರೀತಿಯಲ್ಲೂ ಕೂಡ ಜನ ಉಗಿತಾ ಇದ್ದಾರೆ. ಆದ್ರೆ ಅದರ ಆಚೆಗೆ ಒಂದಷ್ಟು ಯುವ ಜನತೆ ಇದನ್ನು ಎಂಜಾಯ್ ಮಾಡೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಯಾಕೆ ಇಂತಹ ಹೇಳಿಕೆಗಳು ಅಪಾಯಕಾರಿ ಅಂತ ನಾನು ಒತ್ತಿ ಒತ್ತಿ ಹೇಳ್ತಿದ್ದೀನಿ ಅಂದ್ರೆ ಅದೇ ಕಾರಣಕ್ಕಾಗಿ. ಇಂತಹ ಜನಪ್ರತಿನಿಧಿಗಳಿಂದಾಗಿ ಯುವ ಜನತೆಯ ಮೈಂಡ್ ಪೊಲ್ಯೂಟ್ ಆಗೋದಿಕ್ಕೆ ಶುರುವಾಗಿದೆ.
ಯುವ ಜನತೆಯ ಬೌದ್ಧಿಕ ದಿವಾಳಿತನ ಅಂತೀವಲ್ಲ, ಅಂಥದ್ದು ಶುರುವಾಗೋದಿಕ್ಕೆ ಆರಂಭ ಆಗಿಬಿಟ್ಟಿದೆ. ಯುವ ಜನತೆಯು ಕೂಡ ಈ ರೀತಿಯಲ್ಲಿ ಯೋಚನೆ ಮಾಡೋದಕ್ಕೆ ಆರಂಭಿಸಿಬಿಟ್ಟಿದ್ದಾರೆ. ಅಥವಾ ಇಂತಹ ಮಾತುಗಳನ್ನ ಒಂದು ರೀತಿಯಲ್ಲಿ ನಾಲಿಗೆ ಚಪ್ಪರಿಸಿಕೊಂಡು ಎಂಜಾಯ್ ಮಾಡೋದಕ್ಕೆ ಶುರು ಮಾಡ್ಕೊಂಡು ಬಿಟ್ಟಿದ್ದಾರೆ. ಇದು ಎಲ್ಲಿವರೆಗೆ ತೆಗೆದುಕೊಂಡು ಹೋಗ್ಬಿಡುತ್ತೋ ಗೊತ್ತಿಲ್ಲ. ನಾವು ಇವರಿಬ್ಬರಿಗೆ ಬೈಯೋಕು ಮುನ್ನ ನಮಗ್ ನಾವು ಚೀ ತುಪುಕ್ ಅಂತೇಳಿ ಉಕ್ಕೊಳ್ಬೇಕು ಅಂತ ಪರಿಸ್ಥಿತಿ ಬಂದಿದ್ದೇವೆ. ಒಂದು ಕಡೆಯಿಂದ ಮತದಾರರೇ ಭ್ರಷ್ಟರಾಗಿದ್ದಾರೆ ಬಿಡಿ, ನಾನು ಪ್ರತಿ ವಿಡಿಯೋದಲ್ಲೂ ಕೂಡ ಅದನ್ನು ಹೇಳ್ತಿರ್ತೀನಿ. ದುಡ್ಡು ತಗೊಂಡು ಓಟ್ ಹಾಕೋದು, ದುಡ್ಡು ಕೊಟ್ರೆ ಓಟ್ ಹಾಕೋದು, ನಮ್ಮ ಜಾತಿ ಎನ್ನುವ ಕಾರಣಕ್ಕೆ ಓಟ್ ಹಾಕೋದು, ಆತ ಎಂಥ ಭ್ರಷ್ಟನಾಗಿರ್ಲಿ, ಲಂಚ ಬಾಕ ಆಗಿರ್ಲಿ, ಒಂದು ನೋಟನ್ನ ಕೈಗೆ ತಂದು ಇಟ್ಟುಬಿಟ್ಟ, ಹಿಂದಿನ ದಿನ ಹೆಂಡ ಕೊಟ್ಟುಬಿಟ್ಟ ಅಂದ್ರೆ ಆತನೇ ನಮ್ಮ ಓಟ್ ಹಾಕಿ ನಮ್ಮನ್ನ ನಾವು ಮಾರ್ಕೊಂಡು ಬಿಡ್ತೀವಿ. ಅದೆಲ್ಲ ಒಂದು ಕಡೆಯಿಂದ. ಮತ್ತೊಂದು ಕಡೆಯಿಂದ ಏನಾಗಿದೆ ಅಂದ್ರೆ, ಇಂಥದ್ದನ್ನ ಯುವ ಜನತೆ ಎಂಜಾಯ್ ಮಾಡೋದಕ್ಕೆ ಶುರು ಮಾಡ್ಕೊಂಡು ಬಿಟ್ಟಿದ್ದಾರೆ. ಒಂದು ಕಡೆಯಿಂದ ಪ್ರತಾಪ್ ಸಿಂಹ ಹೇಳ್ತಾರೆ, ಸರಿಯಾಗಿ ಕೊಟ್ಟೆ ಗುರು, ಸಖತ್ತಾಗಿ ಮಾತಾಡದೆ ಗುರು, ಹಿಂಗೆ ಮಾತಾಡ್ಬೇಕಿತ್ತು ಗುರು, ಇನ್ನು ಸರಿಯಾಗಿ ಮಾತಾಡು ಗುರು ಅಂತ ಹೇಳಿ. ಹೀಗಾಗಿ ಮತ್ತೊಂದು ಕಡೆಯಿಂದ Pradeep Eshwar ಫ್ಯಾನ್ಸೋ ಏನೋ ಅವರು ಅದೇ ರೀತಿಯಾಗಿ ಮಾತಾಡೋದಕ್ಕೆ ಶುರು ಮಾಡ್ಕೊಂಡು ಬಿಟ್ಟಿದ್ದಾರೆ. ನಾವೆಲ್ಲರೂ ಯೋಚನೆ ಮಾಡ್ತಾ ಇದ್ವಿ, ತುಂಬಾ ಜನ ಈ ಜನರೇಷನ್ ಬದಲಾಗ್ತಾ ಇದ್ದ ಹಾಗೆ, ಮನುಷ್ಯನಿಗೆ ಶಿಕ್ಷಣ ಸಿಗ್ತಾ ಇದ್ದ ಹಾಗೆ ಮನುಷ್ಯ ಬದಲಾಗ್ತಾನೆ, ಇಂಥದ್ದೆಲ್ಲವನ್ನು ಕೂಡ ದೂರ ತಳ್ಳೋದಕ್ಕೆ ಶುರು ಮಾಡ್ಕೊಳ್ತಾನೆ. ಈ ಅಸಹ್ಯ ರಾಜಕಾರಣ ಅಂತ ಏನ್ ಕರಿತೀವಿ ಅದನ್ನ ಇನ್ನಷ್ಟು ದೂರ ದೂರ ತಳ್ತಾ ಹೋಗ್ಬಿಡ್ತಾರೆ ಅಂತ. ಆದ್ರೆ ಹಾಗಾಗ್ತಾ ಇಲ್ಲ. ಜನರೇಷನ್ ಬದಲಾಗ್ತಾ ಇದ್ದ ಹಾಗೆ ಅಸಹ್ಯ ಹುಟ್ಟಿಸುವಂತ ರಾಜಕಾರಣಿಗಳ ಸಂಖ್ಯೆ ಜಾಸ್ತಿ ಆಗಿದೆ. ಅಸಹ್ಯ ಹುಟ್ಟಿಸುವಂತ ಯುವ ಜನತೆಯ ಸಂಖ್ಯೆಯು ಕೂಡ ಜಾಸ್ತಿ ಆಗೋದಕ್ಕೆ ಶುರುವಾಗಿಬಿಟ್ಟಿದೆ. ಹಿಂದಿನ ಜನರೇಷನ್ ಅವರು ಇದ್ರಲ್ಲ, ನಮ್ಮ ತಂದೆ ಅಥವಾ ತಾಯಿಯ ಜನರೇಷನ್ ಅವರು ಇದ್ರಲ್ಲ, ಅವರೀಗ ಇವರಿಬ್ಬರಿಗೂ ಕೂಡ ಬೈತಾ ಇದ್ದಾರೆ ಚೀತು ಅಂತ ಹೇಳಿ. ನಮ್ ಜನರೇಷನ್ ಅವರು ಇದ್ದಾರೆ ನೋಡಿ, 90s kids ಅಂತ ಏನ್ ಕರಿತೀವಿ ಅಥವಾ ಅದರ ನಂತರ ಬಂದಿರುವಂತವ್ರನ್ನ ಏನ್ ಕರಿತೀವಿ, ಅವರೆಲ್ರಿಗೂ ಎಜುಕೇಶನ್ ಸಿಕ್ಕಿದೆ ಒಂದು ಹಂತಕ್ಕೆ. ಅವರೆಲ್ಲರೂ ಕೂಡ ನಾವು ಭಾರಿ ತಿಳ್ಕೊಂಡವರು ಅಂತ ಹೇಳಿ ಓಡಾಡ್ತಾ ಇರುವಂಥವ್ರು, ಅಂಥವ್ರು ಇವರಿಬ್ಬರು ಮಾತನ್ನ ಎಂಜಾಯ್ ಮಾಡೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ವಾ ಅದ್ಭುತ ಅಂತ ಹೇಳ್ತಿದ್ದಾರೆ. ಹೀಗೆ ಆಗ್ತಾ ಹೋಗ್ಬಿಟ್ರೆ ನಮ್ಮ ದೇಶವನ್ನ ಕಾಪಾಡೋದು ಬಹಳ ಕಷ್ಟ. ಇದು ಎಲ್ಲಿ ಹೋಗಿ ತಗೊಂಡೋಗಿ ನಿಲ್ಸುತ್ತೋ ಗೊತ್ತಿಲ್ಲ. ನಾವೆಲ್ಲರೂ ಅಂದ್ಕೊಂಡಿದ್ವಿ, ಈ ಯುವ ಜನತೆ ರಾಜಕಾರಣಕ್ಕೆ ಬಂದಾಗ ಅಥವಾ ಚೆನ್ನಾಗಿ ಓದ್ಕೊಂಡಿರುವಂಥವ್ರು ರಾಜಕಾರಣಕ್ಕೆ ಬಂದಾಗ ಎಲ್ಲವೂ ಕೂಡ ಬದಲಾಗಬಹುದು, ಒಂದೊಳ್ಳೆ ಸಭ್ಯ ರಾಜಕಾರಣ ಶುರುವಾಗ್ಬಿಡಬಹುದು, ಬರೀ ಅಭಿವೃದ್ಧಿಯ ವಿಚಾರಗಳು ಚರ್ಚೆಗೆ ಬರಬಹುದು ಅಂತ ಅಂದ್ಕೊಂಡಿದ್ವಿ. ಆದ್ರೆ ಹಾಗಾಗ್ತಾ ಇಲ್ಲ. ಈ ಎರಡು ಉದಾಹರಣೆಯನ್ನ ನೋಡ್ತಾ ಇದ್ದಾಗ ನಿಜವಾಗ್ಲೂ ಆತಂಕ ಆಗ್ತಾ ಇದೆ. ಒಂದು ಕಡೆಯಿಂದ ಪ್ರತಾಪ್ ಸಿಂಹನಂತ ಉದಾಹರಣೆ, ಮತ್ತೊಂದು ಕಡೆಯಿಂದ Pradeep Eshwar ಅಂತಹ ಉದಾಹರಣೆ. ಯಾಕಂದ್ರೆ ಇಬ್ಬರು ಕೂಡ ಬ್ಯಾಕ್ಗ್ರೌಂಡ್ ಬಹಳ ಚೆನ್ನಾಗಿದ್ದಂಥವ್ರು ಇಬ್ಬರಿಗೂ ಕೂಡ. ಪ್ರತಾಪ್ ಸಿಂಹ ನಾನು ಆರಂಭದಲ್ಲಿ ಹೇಳ್ತಾ ಇದ್ದೆ, ಪತ್ರಕರ್ತರಾಗಿ ಅದಾದ ಬಳಿಕ ರಾಜಕಾರಣಕ್ಕೆ ಬಂದಂಥವ್ರು, ಚೆನ್ನಾಗಿ ತಿಳ್ಕೊಂಡಂಥವ್ರು, ಚೆನ್ನಾಗಿ ಓದ್ಕೊಂಡಂಥವ್ರು, ಹಿಂದೆ ರಾಜಕಾರಣಿಗಳ ಬೇರೆ ಬೇರೆ ವಿಚಾರಗಳನ್ನು ವಿಮರ್ಶೆಗೆ ಒಳಪಡಿಸ್ತಾ ಇದ್ದಂಥವ್ರು, ಆ ರೀತಿಯಾಗಿದ್ದಂಥವ್ರು. Pradeep Eshwar ಮಕ್ಕಳಿಗೆ ಕೋಚಿಂಗ್ ಅನ್ನ ಕೊಡ್ತಾ ಇದ್ದಂಥವ್ರು, ಅದೆಷ್ಟೋ ಮಕ್ಕಳ ಭವಿಷ್ಯವನ್ನ ರೂಪಿಸ್ತಾ ಇದ್ದಂಥವ್ರು Pradeep Eshwar. ಆದ್ರೆ ಅಂತಹ Pradeep Eshwar ಚೆನ್ನಾಗಿ ಓದ್ಕೊಂಡು ಚೆನ್ನಾಗಿ ತಿಳ್ಕೊಂಡು ಮಕ್ಕಳ ಭವಿಷ್ಯವನ್ನು ರೂಪಿಸ್ತಿದ್ದಂಥ Pradeep Eshwar ಈಗ ರಾಜಕಾರಣಕ್ಕೆ ಬಂದು ಮಾಡ್ತಾ ಇರೋದೇನು? ಇಬ್ಬರು ಕೂಡ ನಾಲಿಗೆಯ ತೆವಲನ್ನ ತೀರಿಸಿಕೊಳ್ಳುವಂತಹ ಕೆಲಸ. ಇಲ್ಲಿಯವರೆಗೆ ಯಾವ ರಾಜಕಾರಣಿಗಳು ಮಾಡಿರಲಿಲ್ಲ ಅದೆಲ್ಲವನ್ನು ಕೂಡ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಹಿಂದೆ ಏನೋ ಓದದೇ ಇದ್ದಂಥವ್ರು ರಾಜಕಾರಣಕ್ಕೆ ಬಹಳಷ್ಟು ಮಂದಿ ಬಂದಿದ್ದಾರೆ.
ಅಥವಾ ತೀರಾ ಕುಗ್ರಾಮಗಳಿಂದ, ತೀರಾ ಗ್ರಾಮೀಣ ಪ್ರದೇಶದಿಂದ ಆ ರೀತಿಯಾಗಿ ಬಂದಂತ ಸಾಕಷ್ಟು ರಾಜಕಾರಣಿಗಳಿದ್ದಾರೆ. ತುಂಬಾ ಸಭ್ಯವಾಗಿ ರಾಜಕಾರಣವನ್ನ ಅವರೆಲ್ಲರೂ ಕೂಡ ಮಾಡ್ತಾ ಇದ್ದಾರೆ. ಪರಸ್ಪರ ವಾಕ್ಸಮರ, ನಿಂದಿಸೋದು ಅಂದ್ರೆ ಒಂದು ಹಂತಕ್ಕೆ ಹೋಗ್ತಾರೆ, ಆ ಗಡಿಯನ್ನ ಯಾರು ಕೂಡ ದಾಟೋದಿಲ್ಲ ಅಥವಾ ಬೇಲಿ ಹಾರುವಂತ ಕೆಲಸವನ್ನ ಯಾರು ಕೂಡ ಮಾಡೋದಿಲ್ಲ. ಆದ್ರೆ ಇವರಿಬ್ಬರೂ ಕೂಡ ಈಗ ಮಾಡೋದಿಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಇವರಿಬ್ಬರ ಮಾತಿನಿಂದ ಯಾರಿಗಾದ್ರೂ ಪ್ರಯೋಜನ ಇದೆಯಾ? ನಯಾ ಪೈಸಾ ಪ್ರಯೋಜನ ಇಲ್ಲ. ಸ್ವತಃ ಅವರವ್ರಿಗೆ ಪ್ರಯೋಜನ ಇದೆಯಾ? ಯಾವುದೇ ರೀತಿಯಲ್ಲೂ ಕೂಡ ಪ್ರಯೋಜನ ಇಲ್ಲ. ಆದ್ರೆ ಏನಾಗ್ತಿದೆ, ಪರಸ್ಪರರು ನಾಲಿಗೆ ತೆವಲನ್ನ ತೀರಿಸ್ಕೊಳ್ತಾ ಇದ್ದಾರೆ. ಇಬ್ಬರೂ ಕೂಡ ಒಂದು ರೀತಿಯಲ್ಲಿ ಪ್ರಚಾರದ ಸರಕಾಗ್ಬಿಟ್ಟಿದ್ದಾರೆ. ಇಬ್ಬರೂ ಕೂಡ ಒಂದು ರೀತಿಯಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ರಿಗೂ ಕೂಡ ನಾಲಿಗೆಯ ಇದನ್ನು ತೀರ್ಸ್ಕೊಳ್ಳೋದಂತೀವಲ್ಲ, ಅಂಥದಕ್ಕೆ ಇಬ್ಬರ ಮಾತುಗಳು ಇದೀಗ ಕಾರಣ ಆಗ್ತಿದೆ. ಒಂದಷ್ಟು ಜನ ಎಂಜಾಯ್ ಮಾಡ್ತಾ ಇದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ. ಯಾವುದೋ ಟ್ರೋಲ್ ವಿಡಿಯೋ ನೋಡೋ ಬದಲು, ಯಾವುದೋ ಕಾಮಿಡಿ ವಿಡಿಯೋ ನೋಡೋ ಬದಲು, ಯಾವುದೋ ರೀಲ್ಸ್ ಅನ್ನು ನೋಡೋ ಬದಲಾಗಿ ಇವರಿಬ್ಬರ ಮಾತುಗಳನ್ನ ಜನ ನೋಡೋದಕ್ಕೆ ಶುರು ಮಾಡ್ಕೊಂಡು ಬಿಟ್ಟಿದ್ದಾರೆ. ಆ ಹಂತಕ್ಕೆ ಇವರಿಬ್ರು ಕೂಡ ಇಳಿದು ಇದೀಗ ಮಾತನಾಡ್ತಾ ಇದ್ದಾರೆ. ಒಬ್ರು ಕೇಳ್ತಾರೆ, ನೀನು ಒಬ್ಬ ಅಪ್ಪಂಗೆ ಹುಟ್ಟಿಯಾ ಅಂತಾರೆ. ಇನ್ನೊಬ್ರು ಅದಕ್ಕೆ ಕೌಂಟರ್ ಕೊಡೋ ರೀತಿಯಲ್ಲಿ ನೀನ್ ಎಷ್ಟು ಅಪ್ಪಂಗೆ ಹುಟ್ಟಿದ್ಯಾ ಅಂತಾರೆ. ನೀನ್ ನಿನ್ನ ಅಪ್ಪನಿಗೆ ಹುಟ್ಟಿದ್ಯಾ ಅಂತ ಒಬ್ಬ ಪ್ರಶ್ನೆ ಮಾಡಿದ್ರೆ ಇನ್ನೊಬ್ಬನು ಕೂಡ ಅದೇ ರೀತಿಯಲ್ಲಿ ಪ್ರಶ್ನೆ ಮಾಡ್ತಾ ಇದ್ದಾರೆ. ಅವರವರ ಅಪ್ಪಂದ್ರನ್ನ ಪಾಪ ಅವರು ಅದ್ಭುತವಾಗಿ ಬಾಳಿ ಬದುಕದಂಥವ್ರು, ತಮ್ಮದೇ ಆದಂಥ ರೀತಿಯಲ್ಲಿ ಬದುಕನ್ನ ಕಟ್ಕೊಂಡಂಥವ್ರು. ಮಕ್ಕಳು ಈ ರೀತಿಯಾಗಿ ಶಾಸಕರು ಸಂಸದರಾದ ಖುಷಿ ಪಟ್ಟಿದ್ರು ಅಂತ ಕಾಣುತ್ತೆ. ಆದ್ರೆ ಈಗ ಅವರಿಗೆ ಒಂದು ರೀತಿಯಲ್ಲಿ ಅನ್ಸೋದಿಕ್ ಶುರುವಾಗ್ಬಿಟ್ಟಿದೆ, ಇವರು ಇವರ ತೇವಲು ತೀರ್ಸ್ಕೊಳಕ್ ನಮ್ಮ ಹೆಸರನ್ನ ಎಳ ತರ್ತಿದಾರಲ್ಲ, ನಮ್ಮನ್ನ ಬೀದಿಗೆ ತರೋದಕ್ಕೆ ಶುರು ಮಾಡ್ಕೊಂಡಿದ್ದಾರಲ್ಲ ಅಂತ ಹೇಳಿ. ಇಲ್ಲಿವರೆಗೆ ಯಾರೂ ಮಾಡಿರ್ಲಿಲ್ಲ ಈ ರೀತಿಯಾದಂಥ ರಾಜಕಾರಣವನ್ನ. ಈಗ BS ಯಡಿಯೂರಪ್ಪನವರು, ದೇವೇಗೌಡರು, ಸಿದ್ದರಾಮಯ್ಯನವರು, ಕುಮಾರಸ್ವಾಮಿಯವರು, ಈ ಒಂದು ಹಂತದ ಲೀಡರ್ಸ್ಗಳಿದ್ದಾರಲ್ಲ, ಇವರು ಪರಸ್ಪರ ಬೈಕೊಳ್ತಾ ಇದ್ರು. ಬೈಕೊಂಡ್ರು ಕೂಡ ಅಪ್ಪ ಅಮ್ಮನನ್ನು ಎಳ ತರ್ತಾ ಇರ್ಲಿಲ್ಲ. ಏಕವಚನದಲ್ಲಿ ಪರಸ್ಪರ ನಿಂದಿಸ್ಕೊಂಡ ಸಂದರ್ಭದಲ್ಲೇ ನಾವಂತ ಇದ್ವಿ ಅತಿರೇಕಕ್ಕೆ ಹೋಗ್ಬಿಟ್ರು ಅಂತ ಹೇಳಿ. ಪರಸ್ಪರ ಏಕವಚನದಲ್ಲಿ ಮಾತನಾಡಿದಾಗಲೇ ಅತಿರೇಕ ಅಂತ ಹೇಳ್ತಾ ಇದ್ವಿ. ಈಗ ಏಕವಚನ ಹೋಗ್ಲಿ, ಅದನ್ನು ಮೀರಿ ಈಗ ಅಪ್ಪ ಅಮ್ಮ ಎಲ್ಲರನ್ನೂ ಕೂಡ ಎಳ್ಕೊಂಡು ಬರುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಇದು ನೋಡಿದಾಗಲೇ ಈಗ ಆತಂಕ ಆಗ್ತಾ ಇರೋದು. ನಾವ್ ಅಂತ ಇದ್ವಲ್ಲ, ಯುವ ಜನತೆ ರಾಜಕಾರಣಕ್ಕೆ ಬಂದಾಗ ಬದಲಾಗ್ಬಿಡುತ್ತೆ. ಇಲ್ಲ, ಇವರಿಬ್ರು ಪರಸ್ಪರ ಅಭಿವೃದ್ಧಿ ವಿಚಾರದಲ್ಲಿ ವಾಕ್ಸಮರ ನಡೆಸಿದ್ರೆ ಎಲ್ಲರೂ ಖುಷಿ ಪಡ್ತಾ ಇದ್ರು. ಏ ನೋಡೋ, ನಿನ್ ಕ್ಷೇತ್ರದಲ್ಲಿ ಏನಾಗಿದೆ, ನಿನ್ ಕ್ಷೇತ್ರದಲ್ಲಿ ಏನಾಗಿದೆ, ನಮ್ ಕ್ಷೇತ್ರದ ಆ ಕೆಲಸ ಮಾಡಿದ್ವಿ, ನಿಮ್ ಕ್ಷೇತ್ರ, ಎಲ್ಲರೂ ಖುಷಿ ಪಡ್ತಾ ಇದ್ರು. ಏನೋ ಒಂದು ಒಳ್ಳೆ ರೀತಿಯಲ್ಲಿ ಚರ್ಚೆ ಆಗ್ತಿದೆ ಅಂತ ಹೇಳಿ. ಯಾವುದೋ ಸೈದ್ಧಾಂತಿಕವಾದಂಥ ಸಂಘರ್ಷ ನಡೀತಾ ಇದೆಯಾ, ಅದನ್ನು ಕೂಡ ಖುಷಿ ಪಡ್ತಾ ಇದ್ವಿ. ಯಾವುದೋ ಇತಿಹಾಸದ ವಿಚಾರವನ್ನ ಕೆದಕಿ ಇಬ್ರು ಕೂಡ ಪರಸ್ಪರ ಮಾತಾಡ್ತಾ ಇದ್ದಾರಾ, ಆಗಲೂ ಜನರ ನಾಲೆಜ್ ಜಾಸ್ತಿ ಆಗ್ತಾ ಇತ್ತು, ಒಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋದಕ್ಕೆ ಅವಕಾಶವನ್ನ ಮಾಡಿಕೊಟ್ಟ ಹಾಗಾಗ್ತಾ ಇತ್ತು. ಆದ್ರೆ ಇವರಿಬ್ಬರ ಚರ್ಚೆಯಿಂದಾಗಿ ಯಾರಿಗಾದ್ರೂ ಏನಾದ್ರೂ ಪ್ರಯೋಜನ ಇದೆಯಾ? ಇಲ್ಲ. ಅವರಿಬ್ಬರ ಬೌದ್ಧಿಕ ದಿವಾಳಿತನವನ್ನ ಇದು ತೋರಿಸ್ತಾ ಇದೆ. ಅವರಿಬ್ಬರ ನಾಲಿಗೆ ತೆವಲನ್ನ ಯಾವ ಹಂತಕ್ಕೆ ಬೇಕಾದ್ರೂ ಹೋಗಿ ತೀರಿಸ್ಕೊಳ್ತಾರೆ ಅನ್ನೋದನ್ನ ಇದು ತೋರಿಸೋದಿಕ್ಕೆ ಶುರು ಮಾಡ್ಕೊಂಡು ಬಿಟ್ಟಿದೆ. ಎಲ್ಲಿವರೆಗೆ ಹೋಗಿ ನಿಲ್ಲುತ್ತೋ ಗೊತ್ತಿಲ್ಲ, ಯಾರು ಇದನ್ನ ಸ್ಟಾಪ್ ಮಾಡ್ತಾರೋ ಗೊತ್ತಿಲ್ಲ, ಅದು ಯಾರೇ ಸ್ಟಾಪ್ ಮಾಡ್ಲಿ. ಆದ್ರೆ ಈಗಾಗಲೇ ಅವರಿಬ್ಬರು ಕೂಡ ಅವರವರಿಗೆ ಇದ್ದಂತ ಮರ್ಯಾದೆ ಗೌರವವನ್ನ ಸ್ವತಃ ಅವರೇ ಕಳ್ಕೊಂಡು ಬಿಟ್ಟಿದ್ದಾರೆ. ಇನ್ನೊಂದು ದುರಂತ ಅಂದ್ರೆ ನಮ್ಮ ಮಾಧ್ಯಮದವರು ಇಂತಹ ಮಾತುಗಳಿಗೆ ಹೋಗಿ ಕ್ಯಾಮ್ರಾ ಹಿಡಿತಾರೆ, ಇಂತಹ ಪ್ರಶ್ನೆಗಳನ್ನ ಕೇಳ್ತಾರೆ, ಅವರಿಬ್ಬರಿಗೂ ಕೂಡ ವೇದಿಕೆಯನ್ನ ಕೊಡ್ತಾರೆ ಅಂದ್ರೆ ಏನ್ ಹೇಳಬೇಕು ಗೊತ್ತಿಲ್ಲ. ಪ್ರತಾಪ್ ಸಿಂಹ ಸಿಗ್ತಾ ಇದ್ದ ಹಾಗೆ ಮಾಧ್ಯಮದವರ ಮೊದಲ ಪ್ರಶ್ನೆ ಅದೇ ಆಗಿರುತ್ತೆ, ಪ್ರದೀಪ್ ಈಶ್ವರ್ ಹಿಂಗಂದ್ರು ಸಾರ್ ನೀವೇನಂತೀರಿ ಅಂತ ಹೇಳಿ. ಅದಕ್ಕೆ ಬಹಳ ಉತ್ಸಾಹದಲ್ಲಿ ಬಂದಂತ ಪ್ರತಾಪ್ ಸಿಂಹ ಅಷ್ಟೇ ಉತ್ಸಾಹದಲ್ಲಿ ಎಲ್ಲವನ್ನು ಇದು ಮಾಡಿ ಉತ್ತರವನ್ನ ಕೊಡ್ತಾರೆ. ಆ ಕಡೆ Pradeep Eshwar ಕಡೆಯಿಂದಲೂ ಕೂಡ ಅದೇ ರೀತಿಯಾಗಿ ಅವರು ಕೂಡ ಸ್ಟೈಲಿಶ್ ಆಗಿ ಮಾಧ್ಯಮಗಳ ಮುಂದೆ ಬಂದು Prathap Simha ಬಗ್ಗೆ ಒಂದಷ್ಟು ಡೈಲಾಗ್ಗಳನ್ನು ಹೊಡೆಯೋದಕ್ಕೆ ಶುರು ಮಾಡ್ಕೊಂಡು ಬಿಡ್ತಾರೆ. ಇದು ನೋಡಿದಾಗ ನಿಜವಾಗ್ಲೂ ಆತಂಕ ಆಗ್ತಾ ಇದೆ. ಯುವ ಜನತೆ ರಾಜಕಾರಣಕ್ಕೆ ಬಂದ್ರೆ ಎಲ್ಲವೂ ಬದಲಾಗಿಬಿಡುತ್ತೆ, ಸಭ್ಯ ರಾಜಕಾರಣ ಶುರುವಾಗಿಬಿಡುತ್ತೆ, ಒಂದು ಹೊಸ ಶಕೆ ಆರಂಭ ಆಗುತ್ತೆ ಎನ್ನುವಂಥ ಒಂದು ಭರವಸೆ ನಿರೀಕ್ಷೆ ಎಲ್ಲವೂ ಕೂಡ ಇತ್ತಲ್ಲ, ಎಲ್ಲವೂ ಕೂಡ ಹುಸಿ ಆಗೋದಿಕ್ಕೆ ಶುರುವಾಗಿದೆ. ಹಾಗಾದ್ರೆ ಮಾತ್ರ ತೀರಾ ಎಲ್ಲವನ್ನು ಭರವಸೆ ಕಳ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ ಬಿಡಿ. ಒಂದಷ್ಟು ಯುವ ನಾಯಕರು ಬಹಳ ಅದ್ಭುತವಾಗಿ ಕೆಲಸ ಮಾಡ್ತಿದ್ದಾರೆ. ಈಗ ಫಾರ್ ಎಕ್ಸಾಂಪಲ್ ಈ ಧ್ರುವನಾರಾಯಣ್ ಮಗ ಇದ್ರು ನೋಡಿ, ದರ್ಶನ್ ಧ್ರುವನಾರಾಯಣ್, ಅಂಥವರು ತಮ್ಮ ಪಾಡಿಗೆ ತಾವು ಒಳ್ಳೆ ರಾಜಕಾರಣವನ್ನ ಮಾಡ್ಕೊಂಡು ಹೋಗ್ತಿದ್ದಾರೆ. ಈ ರೀತಿಯ ವಾಕ್ ಸಮರ, ಏಟಿಗೆ ಎದುರೇಟು ಇಂಥದ್ದು ಯಾವುದನ್ನು ಕೂಡ ಮಾಡ್ತಾ ಇಲ್ಲ. ಈ ರೀತಿಯಾಗಿ ಒಂದಷ್ಟು ಜನ ಸಿಗ್ತಾರೆ ನಮಗೆ. ಆದ್ರೆ ಅದ್ರ ನಡುವೆ ಈ ರೀತಿಯಾದಂಥ ಒಂದಷ್ಟು ಉದಾಹರಣೆಗಳು ಕೂಡ ನಮ್ಮ ಕಣ್ಣಿಗೆ ಕಾಣಿಸ್ತಾ ಇದ್ದಾವೆ. ಇಲ್ಲಿಗೆ ನಿಲ್ಲಿಸಿದ್ರೆ ಇವರಿಬ್ರು ಈಗಿರುವಂತ ಒಂದಷ್ಟು ಮರ್ಯಾದೆ ಗೌರವವನ್ನ ಉಳಿಸ್ಕೊಳ್ಬಹುದು ಅನ್ಸತ್ತೆ. ಇಲ್ಲ ಇದನ್ನ ಹೀಗೇ ನಾವು ಮುಂದುವರಿಸ್ತೀವಿ, ನಾಲಿಗೆ ತೆವಲನ್ನ ಹೀಗೇ ತೀರ್ಸ್ಕೊಳ್ತೀವಿ ಅಂತ ಹೋಗ್ಬಿಟ್ರೆ ಇವರಿಬ್ಬರ ಮರ್ಯಾದೆಯನ್ನ ಇನ್ನಷ್ಟು ಇವರಿಬ್ಬರ ಹರಾಜು ಹಾಕೊಳ್ಳೋಕೆ ಶುರು ಮಾಡ್ಕೊಂಡು ಬಿಡ್ತಾರೆ. ನೋಡಿ ಎಲ್ಲಿವರೆಗೆ ಹೋಗುತ್ತೆ ಅಂತ. ಒಂದು ವೇಳೆ ನಿಮ್ಗೆ ಏನಿಸ್ತದೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕೆ.